ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಝಾನ್ಸಿ ಮೇಲೆ ನಿಜವಾಗ್ಲೂ ರಾಘುಗೆ ಪ್ರೀತಿ ಆಗ್ತದ. ಇಡೀ ಮನೆಯಲ್ಲಿ ಝಾನ್ಸಿನ ಮನೆಯಿಂದ ಹೊರಗಡೆ ಆಗಬೇಕು ಅನ್ನೋ ಪ್ಲಾನಲ್ಲಿದ್ದ ಇಲ್ಲಿ ಝಾನ್ಸಿ ಒಂದು ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋಕೆ ಮುಂದಾಗಿದ್ರೆ ಇಲ್ಲಿ ಝಾನ್ಸಿ ಪರ ಬ್ಯಾಟಿಂಗ್ ಮಾಡೋಕೆ ಸಿದ್ಧವಾಗ್ತಾರ ರಾಘು. ಸಿಡಿದಂತಹ ಝಾನ್ಸಿ ಕಾಳಿಯ ಅಪರ ಅವತಾರವನ್ನೇ ತಾಳ್ಬಿಟ್ಲು. ಮಹಾಕಾಳಿಯ ಅವತಾರವನ್ನ ತಾಳಿದಂತಹ ಝಾನ್ಸಿ ಮಾಡಿದ್ದೇನು, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಅತ್ತೆ ಮಾಡಿರೋ ಕುತಂತ್ರಕ್ಕೆ ಇಲ್ಲಿ ಝಾನ್ಸಿ ಬದುಕು ನಿಜವಾಗ್ಲೂ ಕೂಡ ಸರ್ವನಾಶ ಆಗೋದ್ರಲ್ಲಿದೆ. ಇಲ್ಲಿ ಝಾನ್ಸಿ ತನ್ನ ಗಂಡನ ಮನೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಅಂತ ಶ್ರೀಮಂತಿಕೆ ಇರ್ತಕ್ಕಂಥ ಝಾನ್ಸಿ ಇವತ್ತು ಆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಅಡ್ಜಸ್ಟ್ ಆಗಿ ಬದುಕುವುದಕ್ಕೆ ರೆಡಿ ಆಗಿದ್ದಾಳೆ. ಮನೆಯವರೆಲ್ಲ ಎಷ್ಟೇ ಕಷ್ಟ ಕೊಟ್ಟು ಹೊರಗಡೆ ದಬ್ಬಬೇಕು ಅಂತ ಪ್ರಯತ್ನ ಪಡ್ತಿದ್ರು, ಅದೆಲ್ಲವನ್ನ ಕೂಡ ದಿಟ್ಟವಾಗಿ ಎದುರಿಸಿ ನಿಂತಿದ್ದಾಳೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಝಾನ್ಸಿ ಅತ್ತೆ ಮಾಡಿರ್ತಕ್ಕಂಥ ಆ ಒಂದು ಖತರ್ನಾಕ ಪ್ಲಾನ್ಗೆ ನಿಜವಾಗ್ಲೂ ಝಾನ್ಸಿಯ ಬದುಕು ಬರ್ಬಾದಾಗ್ಬಿಡತ್ತಾ ಅನ್ನೋದನ್ನ ನೋಡ್ಬೇಕಾಗಿದೆ. ಇಲ್ಲಿ ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಹೊರಗಡೆ ಹೋಗಿದ್ದಾರೆ. ಅದೇ ಒಂದು ಸಂದರ್ಭದಲ್ಲಿ ಇಲ್ಲಿ ಝಾನ್ಸಿ ಯಾವ ವ್ಯಕ್ತಿಯನ್ನ ಜೈಲಿಗೆ ಕಳಿಸಿದ್ರು ಆ ವ್ಯಕ್ತಿ ಆ ಝಾನ್ಸಿ ಅತ್ತೆ ಜೊತೆ ಕೈ ಜೋಡಿಸಿ ನನಗೂ ಝಾನ್ಸಿಗೂ ಸಂಬಂಧ ಇದೆ ಅನ್ನೋ ರೀತಿ ಫೋಟೋಸನ್ನ ಕ್ರಿಯೇಟ್ ಮಾಡಿಕೊಂಡಿದ್ದೆ. ಇಲ್ಲಿ ಝಾನ್ಸಿಯ ಗಂಡ ರಾಘು ಮನೆಗೆ ಬಂದಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಇರೋ ಸಂದರ್ಭದಲ್ಲಿ ಇಲ್ಲಿ ಆ ಹುಡುಗ ಬಂದಿದ್ದ. ಇಲ್ಲಿ ಮನೆಯವ್ರು ಎಲ್ಲರೂ ಮುಂದೆ ನನಗೂ ಝಾನ್ಸಿಗೂ ಸಂಬಂಧ ಇದೆ, ನಾನು ಝಾನ್ಸಿ ತಿರ್ಗಾಡ್ದಿರೋ ದೇಶಗಳೆಲ್ಲ ಎಲ್ಲ ಕಡೆ ಹೋಗಿದ್ವಿ, ಎಲ್ಲ ಕಡೆ ರೂಮ್ಸ್ಗೆ ಹೋಗಿದ್ವಿ, ಎಷ್ಟು ಮಟ್ಟಿಗಿದ್ವಿ ಅಂದರೆ ತಾಳಿ ಕಟ್ಟಿಲ್ಲ ಅಷ್ಟೇ, ಬಟ್ ಲಿವಿಂಗ್ ಟುಗೆದರಲ್ಲಿ ಇದ್ವಿ, ಅವಳು ನಾನು ಗಂಡ ಹೆಂಡತಿ ಥರನೇ ಇದ್ವಿ. ಆದರೆ ನನಗೆ ಮೋಸ ಮಾಡಿಬಿಟ್ಲು ಅವಳು. ಆಮೇಲೆ ನಿಜವಾಗ್ಲೂ ಅವಳನ್ನ ನೋಡೋಣ ಅಂತ ಅಂದ್ಕೊಂಡು ಬಂದಾಗ ಗೊತ್ತಾಯಿತು ನನಗೆ ಅವಳು ಮದುವೆ ಆಗಿದ್ದಾಳೆ ಅಂತ. ಬೇಡ, ಅವಳಿಗೆ ತೊಂದರೆ ಕೊಡೋದೇ ಬೇಡ ಅಂತ ಅನ್ಕೊಂಬಿಟ್ಟೆ. ಬಟ್ ಬೇಡ, ನನಗೆ ಮೋಸ ಆದಾಗ ಇನ್ನೊಬ್ರಿಗೂ ಕೂಡ ಮೋಸ ಆಗಬಾರ್ದು ಅಂತ ಯೋಚನೆ ಮಾಡಿದ ನಾನು ನಿಮಗೆ ಈ ವಿಷಯ ಹೇಳಬೇಕು ಅಂತ ಬಂದೆ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಒಂದು ವಿಷಯವನ್ನ ಕೇಳಿದೆ ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಿಜವಾಗ್ಲೂ ಈ ವ್ಯಕ್ತಿ ಹೇಳ್ತಿರೋದು ನಿಜನಾ ಝಾನ್ಸಿ ಹಾಗ ಅಂತ. ಅದರಲ್ಲೂ ಇಲ್ಲಿ ನಿಜವಾಗ್ಲೂ ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ಹಾಗೆ ಆಗ್ಬಿಟ್ಟಿದೆ. ಇಲ್ಲಿ ಪಾಪ ಅನಿತಾ ಮತ್ತೆ ಅವರಮ್ಮ ಮಂಜುಳಮ್ಮ ಅವ್ರಿಗೆ ಏನಪ್ಪಾ ಇದು, ನಾವು ಅನ್ಕೊಂಡಾಗೆ ಹೇಗಾದರೂ ಮಾಡಿ ಮನೆಯಿಂದ ಹೊರಗಡೆ ದಬ್ಬಬೇಕು ಅಂದರೆ ಹುಡುಗ ಬಂದು ಈ ರೀತಿ ಲವ್ ಅದು ಇದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದು ನಿಜ ಆದರೆ ಆರಾಮಾಗಿ ಅವಳನ್ನ ಮನೆಯಿಂದ ಹೊರಗಡೆ ಕಳಿಸ್ಬೋದು, ಆದರೆ ಸಾಕ್ಷಿ ಇರಬೇಕಲ್ವಮ್ಮ ಅಂತ ಕೇಳ್ತಿದ್ರೆ, ಹೌದು ಮಗಳೇ ಸಾಕ್ಷಿ ಇರಬೇಕು ಅಂತ ಹೇಳ್ತಿದ್ದಾರೆ ಮಂಜುಳಮ್ಮ ಅವ್ರು ಕೂಡ. ಜೊತೆಗೆ ಇಲ್ಲಿ ಸಾಕ್ಷಿ ಇದೆಯಾ ಅಂತ ಕೇಳ್ತೀನಿ ಸುಮ್ಮನಿರು ಅಂತ ಹೇಳಿ ಅನಿತಾ, ನಿನ್ನ ಮಾತನ್ನ ನೀನು ಹೇಳ್ದ ಮಾತ್ರಕ್ಕೆ ಇದು ಯಾವ್ದನ್ನ ಕೂಡ ನಂಬೋಕ್ಕಾಗೋದಿಲ್ಲ.
ನಿನ್ನ ಹತ್ರ ಏನಾದರೂ ಸಾಕ್ಷಿ ಇದ್ರೆ ತೋರಿಸು, ಆಗ್ಬೇಕಿದ್ರೆ ನಂಬೋದು ಅಂತ ಹೇಳ್ತಾಳೆ ಅನಿತಾ. ನಾನು ಸಾಕ್ಷಿ ಇಲ್ಲದೆ ಬರೋಕ್ಕಾಗತ್ತಾ? ಖಂಡಿತವಾ ಸಾಕ್ಷಿ ಇಲ್ಲದೆ ಯಾರಾದರೂ ಬಂದು ಈ ರೀತಿ ಮಾತನ್ನ ಹೇಳಿದ್ರೆ ನಂಬ್ತಾರ? ಎಲ್ಲ ಸಾಕ್ಷಿ ಜೊತೆಯಾಗೆ ಬಂದಿದ್ದೇವೆ, ನನ್ನ ಹತ್ರ ಬೇಕಾದ ಸಾಕ್ಷಿಗಳಿದ್ದಾವೆ, ನಾವು ಹೋಗಿರೋದಕ್ಕೆ ಫೋಟೋಸ್ಗಳಿದ್ದಾವೆ ಅಂತ ಹೇಳಿ ಮೊಬೈಲಲ್ಲಿರ್ತಕ್ಕಂಥ ಫೋಟೋಸ್ಗಳನ್ನು ತೋರಿಸ್ತಾರೆ. ಆ ಫೋಟೋಸ್ಗಳನ್ನು ನೋಡಿದೆ ಇಡೀ ಮನೆ ಸ್ಟನ್ ಆಗ್ತದೆ, ಇಡೀ ಮನೆ ಶಾಕ್ ಆಗ್ತದೆ. ನಿಜವಾಗ್ಲೂ ಏನು ಈ ರೀತಿನ ಬಾ, ಈ ಹುಡುಗಿ ನಮ್ಮ ರಾಘು ಗಂಡ ಅಂತ ಅನ್ಕೊಂಡು ಸುಮ್ಮನೆ ಇದ್ವಿ ನಾವು, ಆದ್ರೆ ಇವಾಗ ನೋಡಿದ್ರೆ ಇಷ್ಟೆಲ್ಲ ಅವತಾರ ಇದೆಯಲ್ಲ ಅಂತ ಮಾವ ಹೇಳ್ತಿದ್ರ. ಈ ಕಡೆ ಅತ್ತೆ ಅಂತೂ ನೀವು ರಾಘುನ ಮಾತಿನ ಝಾನ್ಸಿನ ಒಂದ್ ಮಾಡದೇ ಇರೋದೇ ಒಳ್ಳೇದಾಯ್ತು, ಎಂಥ ಹುಡುಗಿನ ಮನೆಗೆ ಬಂದು ಸೇರ್ಕೊಂಡಿದ್ದಾಳೆ, ನೋಡಿದ್ರೆ ನಾನು ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಾಳೆ, ನೋಡಿದ್ರೆ ಎಂಥ ಮನೆ ಹಾಳು ಕೆಲಸ ಮಾಡಿದಾಳೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ. ಅತ್ತ ಕಡೆ ಎಲ್ಲವನ್ನ ಕೂಡ ಪ್ರೀ ಪ್ಲಾನ್ ಮಾಡಿರ್ತಕ್ಕಂತಹ ಅಲ್ಲಿ ಝಾನ್ಸಿ ಅತ್ತೆ ಮತ್ತೊಂದು ಮೆಗಾ ಪ್ಲಾನ್ಗೆ ಸಿದ್ಧ ಆಗ್ಬಿಟ್ಟಿದ್ದಾರೆ. ಯಾವಾಗ ಅವ್ರ ಗಂಡ ನಾಗಾರ್ಜುನ್ ನೀನೇನೇ ಪ್ಲಾನ್ ಮಾಡು, ಖಂಡಿತವಾಗ್ಲೂ ಮನೆಯಿಂದ ಬಂದವಳು ನನ್ನ ಮಗನ ಒಪ್ಕೊಳ್ಳಲ್ಲ, ನನ್ನ ಮಗನ ಹತ್ರ ಬಂದ್ಬಿಟ್ಟು ಮದುವೆ ಆಗ್ತೀನಿ ಅಂತ ಇಷ್ಟಪಡಲ್ಲ. ಯಾಕಂದ್ರೆ ಅವನ ಬಗ್ಗೆ ಆಗಲಿ ನಿನ್ನ ಬಗ್ಗೆ ಆಗಲಿ ಅವಳಿಗೆ ಒಳ್ಳೆ ಒಪಿನಿಯನ್ ಇಲ್ಲ, ನಿಮ್ಮ ಅಪ್ಪನ ನಿನ್ನ ಹತ್ರಕ್ಕೂ ಸೇರ್ಸಲ್ಲ. ಅಂಥದ್ರಲ್ಲಿ ಮಗಳು ಮೊಮ್ಮಗಳು ಬದುಕು ಹಾಳಾಯ್ತು ಅಂದ ತಕ್ಷಣ ನಿನ್ನ ಹತ್ರ ಬಂದು ನಿನ್ನ ಮಗನ ಕೊಟ್ಟು ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೊ ಅಂತ ಅಂತೂ ಹೇಳೋರಂತೂ ಅಲ್ವೇ ಅಲ್ಲ. ನಿಮ್ಮ ಎಲ್ಲ ಪ್ಲಾನ್ ಕೂಡ ಫ್ಲಾಪ್ ಆಗುತ್ತೆ, ನೋ ಯೂಸ್ ಅಂತ ಹೇಳಿರ್ತಾರೆ ನಾಗಾರ್ಜುನ್. ಅದಕ್ಕೆ ಇವತ್ತು ಅವರ ಹೆಂಡತಿ ಮಹಾ ಪ್ಲಾನನ್ನೇ ಸಿದ್ಧಗೊಳಿಸ್ಬಿಟ್ಟಿದ್ದಾರೆ. ನಾಗಾರ್ಜುನಿಂದ ನನಗೆ ಒಳ್ಳೇದೇ ಆಗಿದೆ. ನಾಗಾರ್ಜುನ್ ಹೇಳಿದಂಥ ಮಾತುಗಳನ್ನ ಸೀರಿಯಸ್ ಆಗಿ ತಗೊಂಡು ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ ಅವ್ರು ಹೇಳೋ ಹಾಗೆ ನಾವೀ ಎಲ್ಲ ಪ್ಲಾನ್ನ ಮಾಡೋದ್ರಿಂದ ಝಾನ್ಸಿ ನಮ್ಮ ಹತ್ರಕ್ಕೂ ಬರಲ್ಲ, ನಿನ್ನ ಮದುವೆನೂ ಆಗಲ್ಲ ಮಗ್ನ ಅಂತ ಹೇಳ್ತಿದ್ದಾರೆ. ಮತ್ತಿನ್ನೇನಮ್ಮ ಮಾಡೋದು ಅಂದಾಗ ಅದಕ್ಕೋಸ್ಕರ ನಾವು ಮಾಡಬೇಕಾಗಿರೋದು ಈ ಮನೇನ ಬಿಟ್ಟು ನಮ್ಮ ಅಪ್ಪನ ಮನೆಗೆ ಹೋಗಿ ಸೇರ್ಕೋಬೇಕು. ಅಲ್ಲಿ ಸೇರ್ಕೊಂಡ ಮೇಲೆ ನಾವು ಅವ್ರಿಗೆ ಹತ್ರ ಆಗಬೇಕು. ಮನೆ ಮನ್ಸಿಗೆ ಹತ್ರ ಆದಾಗಲ್ವ ನಮ್ಮ ಉದ್ದೇಶ ಈಡೇರೋದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ನಾಗಾರ್ಜುನ ನೀನೇ ಹೋದೆ ಅಂದ ತಕ್ಷಣ ನಿಮ್ಮ ತಂದೆ ನಿನ್ನನ್ನು ಒಪ್ಕೊಂಡು ಮನೆ ಕರ್ಕೋತಾರೆ ಅನ್ಕೊಂಡಿದ್ಯಾ ಅಂದಾಗ ಕರ್ಕೋತಾರೆ, ಕರ್ಕೊಂಡೇ ಕರ್ಕೋತಾರೆ, ಇಲ್ಲಿ ಇರು ಮಗಳೇ ಎಂದು ಬಿಟ್ಟು ಹೋಗ್ಬೇಡ ಅಂತನೂ ಕೂಡ ಹೇಳ್ತಾರೆ. ಅದಕ್ಕೆ ನನ್ನ ಹತ್ರ ಸೂಪರ್ ಪ್ಲಾನ್ ಇದೆ, ಜೊತೆಗೆ ಇನ್ನು ಮುಂದೆ ನಮ್ಮ ಕೇರ್ ಆಫ್ ಅಡ್ರೆಸ್ ಏನೇ ಇದ್ರು ನಮ್ಮ ಅಪ್ಪನ ಮನೆ ಮಾತ್ರ, ಇನ್ನೆಲ್ಲರೂ ಕೂಡ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ನಮ್ಮ ಅಪ್ಪನ ಮನೆಗೆ ಹೊರಡ್ತಾರೆ ಅಂತ ಹೇಳ್ತಿದ್ದಾರೆ. ಬಟ್ ಇತ್ತ ಕಡೆ ರಾಘು ಮತ್ತು ಝಾನ್ಸಿ ಹೊರಗಡೆ ಹೋಗಿದ್ದಾರೆ. ಹೊರಗಡೆ ಹೋಗಿದ್ದಾಗ ಯಾವುದೋ ಒಬ್ಬ ಹುಡುಗ ಬೇರೆ ರೀತಿಲಿ ಬಿಹೇವ್ ಮಾಡ್ತಾರೆ. ನೋಡು ರಾಘು ಆ ರೀತಿ ಬಿಹೇವ್ ಮಾಡ್ತಿದ್ದಾರೆ, ಎಷ್ಟು ಕೆಟ್ಟದಾಗಿ ಹುಡುಗಿರ ಜೊತೆ ನನ್ನ ಮೇಲೆ ಹೇಗೆ ನೋಡ್ತಿದ್ದಾನೆ ನೋಡು ಅಂತ ಹೇಳಿದಾಗ ಏನು ಮೇಡಮ್ ಇಂಥವರೆಲ್ಲ ಇದ್ದೇ ಇರ್ತಾರೆ, ಇದನ್ನೆಲ್ಲ ಇಗ್ನೋರ್ ಮಾಡಿ ಹೋಗ್ಬಿಡ್ಬೇಕು ಅಂದಾಗ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹುಡುಗನ ತರಾಟೆಗೆ ತಗೋತಾರೆ, ಕಪಾಳಕ್ಕೆ ಬಾರಿಸ್ತಾರೆ. ಏನು ಅನ್ಕೊಂಡಿದ್ಯಾ ನೀನು ಅಂದಾಗ ಸಾರಿ ಮೇಡಮ್ ಇನ್ನೆಂದೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತಿದ್ದಾರೆ. ಇಷ್ಟ ಆದರೆ ಪ್ರಪೋಸ್ ಮಾಡಬೇಕು, ಮದುವೆ ಆದಮೇಲೆ ಇನ್ನೇನೋ ನೀನು ಮಾಡೋದು, ತಾಳಿ ಹಾಕಿರೋದು ನೋಡಲಿಲ್ವ, ನಾನು ನನ್ನ ಗಂಡಂಗೆ ಮಾತ್ರ ಸೀಮಿತ ಅಂತ ಹೇಳಿ ಇನ್ನು ಮುಂದೆ ಮಾಡಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ನಂತರ ನೋಡಿದ್ಯಾ ಹೇಗೆಲ್ಲ ನಡ್ಕೋತಾರೆ ಹೆಣ್ಮಕ್ಳು ವಿಷಯವಾಗಿ ಅಂತ ಹೇಳ್ತಿದ್ರೆ, ಮೇಡಮ್ ಇಂಥವರೆಲ್ಲ ಇರ್ತಾರೆ ಮೇಡಮ್, ಅದನ್ನೆಲ್ಲ ಇಗ್ನೋರ್ ಮಾಡಬೇಕು, ನೀವು ಯಾಕೆ ಈ ರೀತಿ ಎಲ್ಲ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳಕ್ಕೆ ಹೋದ್ರಿ ಅಂತ ರಾಘು ಹೇಳ್ತಿದ್ರೆ, ಯಾಕಂದ್ರೆ ನಾನು ನಿನ್ನ ಹೆಂಡತಿ ನಿನಗೆ ಮಾತ್ರ ಸೇರ್ತವಳು ಅಂತ ಹೇಳ್ತಾರೆ. ನಂತರ ಅಲ್ಲೇ ಮಾವಿನಕಾಯಿ ಇರುತ್ತೆ, ಮಾವಿನಕಾಯಿ ಕಿತ್ಕೊಡು ಅಂತ ಹೇಳ್ತಿದ್ರೆ ಅದು ಪ್ರೆಗ್ನೆನ್ಸ್ ಲೇಡೀಸ್ ಮಾತ್ರ ಬೈಕೆ ಬರೋದು ಅಂದಾಗ ನನಗೂ ಕೂಡ ಬೈಕೆ ಪಡುವ ಆಸೆ, ಬಟ್ ಏನು ಮಾಡೋದು, ನನ್ನ ಗಂಡ ನನ್ನಿಂದ ದೂರ ಇದ್ದಾರೆ, ಬಟ್ ಅದಕ್ಕೂ ಮುನ್ನ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರ ಫ್ರೆಂಡ್ ತರುಣ್ ಬರ್ತಾರೆ. ಏನು ಇಬ್ಬರು ಕೂಡ ಮಾತಾಡ್ತಾ ಇದ್ರಿ, ಡೀಪ್ ಡಿಸ್ಕಷನಲ್ಲಿ ಇದ್ರಿ ಅಂತ ಹೇಳ್ತಿದ್ರು. ಹೌದು, ನನ್ನ ಗಂಡ ನನ್ನ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ರು ಹಾಗೆ ಹೀಗೆ ಅಂತ ಒಂದಷ್ಟು ಸುಳ್ಳು ಬಿಲ್ಡಪ್ಪನ್ನು ಕೊಟ್ಟರೆ ಇಲ್ಲಿ ರಾಘು ಆ ರೀತಿ ಏನೂ ಇಲ್ಲ ಅಂತಾರೆ. ಸರಿ ಮೇಡಮ್, ನೀವು ಮನೆಗೆ ಹೋಗಿ, ಇಲ್ಲೇ ಅಲ್ವಾ, ನಾನು ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ತರುಣ್ ಜೊತೆ ಬಂದ್ಬಿಡ್ತಾರೆ. ನಂತರ ಇಲ್ಲಿ ತರುಣ್ನ, ಏನಿದು ರಾಘು, ಎಂಥ ಗಟ್ಟಿಗಿತ್ತಿ ಹೆಣ್ಮಕ್ಳನ್ನ ಕಟ್ಕೊಂಡಿದ್ಯಾ, ನಿಜ ಬೆಂಕಿ ಥರ, ಇಂಥ ಬೆಂಕಿ ಅಂತ ಹುಡುಗಿ ಸಿಗಬೇಕು ಅಂದರೆ ಪುಣ್ಯ ಮಾಡಬೇಕು, ಗಂಡನ ಬಿಟ್ಟು ಬೇರೆ ಯಾರನ್ನು ಕೂಡ ನೋಡೋದಿಲ್ಲ, ಜೊತೆಗೆ ಒಂದು ಹೆಣ್ಮಗಳು ವಿಶ್ವದಲ್ಲಿ ಎಷ್ಟು ನಿಜವಾಗ್ಲೂ ಎಷ್ಟು ಭಯಂಕರವಾಗಿ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾರೆ, ಇಂಥ ಹೆಂಡ್ತಿನ ಪಡೆಯೋದಕ್ಕೆ ಪುಣ್ಯ ಮಾಡಿದೆ, ಏನಿದೆ ಪ್ರಾಬ್ಲಮ್ ಅಂತ ಅವ್ರನ್ನ ರಿಜೆಕ್ಟ್ ಮಾಡಬೇಕು ಅಂತ ಅನ್ಕೋತಾ ಇದೆಯಾ ಅಂದಾಗ, ಅವ್ರು ತುಂಬ ಒಳ್ಳೆಯವರು, ಅವ್ರ ಕ್ಯಾರೆಕ್ಟರ್ ಬಗ್ಗೆ ನಾನು ಏನೂ ಹೇಳಲಿಲ್ಲ, ಬಟ್ ನಾನೆಲ್ಲಿ ಅವರೆಲ್ಲಿ, ಜೊತೆಗೆ ನಮ್ಮನೆಯವ್ರು ಯಾರಿಗೂ ಅವ್ರು ಇಷ್ಟ ಇಲ್ಲ ಅಂದಾಗ ನಿನಗೋಸ್ಕರ ಬದುಕು, ನಿಜವಾಗ್ಲೂ ನಿನ್ನನ್ನು ಯಾರೂ ಇಷ್ಟ ಪಡ್ತಿರ್ಲಿಲ್ಲ, ಆದರೆ ಝಾನ್ಸಿ ಮೇಡಮ್ ನಿನಗೋಸ್ಕರ ಬದುಕ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊ ಅಂತಂದ್ರೆ, ಇಲ್ಲ ನನಗೆ ನನ್ನ ಮನೆಯವರೇ ಮುಖ್ಯ ಅಂತ ರಾಘು ಹೇಳ್ಬಿಡ್ತಾರೆ. ಇತ್ತ ಕಡೆ ಆಲ್ರೆಡಿ ಇಲ್ಲಿ ಝಾನ್ಸಿ ಮನೆಗೆ ಬರ್ತಿದ್ದಾಗೆ, ಬಾ ಝಾನ್ಸಿ, ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಸಾರಿ, ಪಲ್ಲವಿ ಹೊರಗಡೆ ಕರ್ಕೊಂಡು ಬರ್ತಾರೆ. ಅಷ್ಟೊತ್ತಿನ ಅನಿತಾ ಅಂತ ಹೇಳ್ತಿದ್ರೆ, ನಾಟ್ ಅನಿತಾ, ರಾಘು ತಂಗಿ ಪಲ್ಲವಿ ಅವರ ಹೆಸರು, ಪಲ್ಲವಿನ ಒಳಗಡೆ ಕರ್ಕೊಂಡು ಬರ್ತಾರೆ. ನಂತರ ನೀನೇನಿಲ್ಲಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ಯಾವಾಗ ಜೈಲಿಂದ ಬಂದೆ ಅಂತೆಲ್ಲ ಇಷ್ಟುದ್ದ ಮಾತಾಡ್ತಾರೆ ಝಾನ್ಸಿಯ ವ್ಯಕ್ತಿ ಹತ್ರ. ಅದ್ರ ಜೊತೆಗೆ ಏನು ನಾಟಕ ಮಾಡ್ತಾ ಇದೆಯಾ, ಈ ವ್ಯಕ್ತಿ ನಿನಗೂ ಸಂಬಂಧ ಇದೆ, ನೀನು ಅವನು ಇಬ್ರು ಕೂಡ ಲಿವಿಂಗ್ ಟುಗೆದರ್ ಅಲ್ಲಿದ್ದೀರಿ ಅಂತ ಹೇಳಿದ ತಕ್ಷಣ ಕೆಟ್ಟ ಝಾನ್ಸಿ ಏನು ಮಾತಾಡ್ತಿದ್ರ, ನಾನು ಅವನಿಗೆ ಯಾವುದೋ ಹುಡುಗಿಗೆ ಅನ್ಯಾಯ ಮಾಡಿದ ಅಂತ ನಾನೇ ಅವನನ್ನು ಜೈಲಿಗೆ ಕಳ್ಸದೆ, ಅಂಥದ್ರಲ್ಲಿ ಈಗ ನಾನು ಅವನ ಜೊತೆ ಇರೋದ, ತಲೆ ಕೆಟ್ಟಿದ್ಯಾ ನಿಮಗೆ ಅಂತ ಹೇಳ್ತಿದ್ರೆ ಸಾಕ್ಷಿ ಇದೆ ಅವನ ಹತ್ರ ಅಂದಾಗ ಸಾಕ್ಷಿ ಕೂಡ ತೋರಿಸ್ತಾರೆ. ಏನು ಇದೆಲ್ಲ ಫೋಟೋ ಶಾಪಲ್ಲಿ ಮಾಡ್ಕೊಂಡು ಬಂದಿರೋದು, ಇದೆಲ್ಲ ಯಾವ ಸಾಕ್ಷಿ ಅಂತ ಝಾನ್ಸಿ ಹೇಳ್ತಿದ್ರೆ, ಏನು ನಾಟಕ ಮಾಡ್ತಿದ್ಯಾ, ಕತೆ ಕಟ್ತಿದ್ಯಾ ಅಂತ ಹುಡುಗ ಕೂಡ ಹೇಳ್ತಿದ್ದಾರೆ. ಏನು ನನ್ನ ಹತ್ರನೇ ಬಂದು ಇಷ್ಟೆಲ್ಲ ದೌಲತ್ತಲ್ಲಿ ಮಾತಾಡ್ತಿದ್ಯಾ, ಈ ರೀತಿಯೆಲ್ಲ ಸುಳ್ಳು ಹೇಳಿ ನನ್ನ ಸಂಸಾರ ಹಾಳು ಮಾಡಬೇಕು ಅಂತ ಬಂದಿದ್ಯಾ ಅಂತ ಕಪ್ಪಾಳಕ್ಕೊಂದು ರಪ್ಪಂತ ಬಾರಿಸ್ತಾಳೆ ವ್ಯಕ್ತಿಗೆ. ನಂತರ ಏನು ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಡ್ರಾಮಾ ಮಾಡ್ತಿದ್ಯಾ ಈ ರೀತಿ ಅಂದ ತಕ್ಷಣ ನಾವು ನಿಮ್ಮನ್ನ ನಂಬಿಡ್ತೀವಿ ಅಂತಾನ ಅಂತ ಪಲ್ಲವಿ ಹೇಳ್ತಿದ್ದಾಗೆ ಪಲ್ಲವಿಗೂ ಕೊಡೋಕೆ ಹೋಗ್ತಿದ್ದಾಳೆ ಝಾನ್ಸಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಗಂಡ ಬರ್ತಿದ್ದಾಗೆ ಝಾನ್ಸಿ ವ್ಯಕ್ತಿತ್ವಕ್ಕೆ ಬರೆದಿರ್ತಕ್ಕಂಥ ಕಳಂಕನ ಒಪ್ಪಿ ಮನೆಯಿಂದ ದಬ್ತಾರ ಅಥವಾ ಯಾವುದೇ ಕಾರಣಕ್ಕೂ ಝಾನ್ಸಿ ಮೇಡಮ್ ಹಾಗಲ್ಲ ಅಂತ ಹೇಳಿ ಅವರೇ ಅವ್ರ ಪರ ಬ್ಯಾಟಿಂಗ್ ಮಾಡಿ ಮನೆಯಲ್ಲಿ ಉಳಿಸ್ಕೋತಾರೆ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.